ಚಿಪ್ಪಕ್ಕೆ ನೋಡ್ರಿ. ಇವು 2 ಕಿಲೋದವು ಹುರಿದೀವಿ ನೋಡ್ರಿ ಇವು. ಆಮೇಲೆ ಈಗ ಉಪ್ಪು ಹಾಕಿ ನೆನೆ ಇಟ್ಟು ನೋಡ್ರಿ, ಒಂದು 50 ಗ್ರಾಮು ನೆನೆ ಇಟ್ಟಿನಿ ರೀ. ಉಪ್ಪು ಹಾಕಿ ರಾತ್ರಿನ್ಯಾಗ ನೆನೆ ಇಟ್ಟಿನಿ ರೀ. ಇಷ್ಟು ದೊಡ್ಡ ಆಗ್ಯಾವ ನೋಡ್ರಿ. ಈಗ ಏನು ರೀ, ರಾತ್ರಿನ್ಯಾಗ ನೆನೆ ಇಟ್ಟಿದ್ದೀನಿ ರೀ ಇದನ್ನು. ಈಗ ಇಷ್ಟು ದೊಡ್ಡ ಆಗ್ಯಾವ. ಒಂದು 50 ಗ್ರಾಮಿಗೆ ಒಂದು 3 ಬಟ್ಲಿ ಏಟು ಉಪ್ಪು ಬರ್ತ ಆಟ ಹಾಕಿ ನೋಡ್ರಿ. ಇವು ನೆನಿಲಾರ್ದು ಈಗ ಇವು ನೆನೆ ಹಂಗೆ ಇದ್ದಿದ್ದು, ನೆನಿನ ನೆಂದಿಲ್ಲ ರೀ ಇವು ಒಣ ಕಾಳು. ಇದು ನೆಂದಿದ್ದು. ಈಗ ನೆಂದ ಮ್ಯಾಗ ಇಷ್ಟು ದಪ್ಪ ಅಕ್ಕ ನೋಡ್ರಿ. ಇವನ್ನ ಏನು ಮಾಡ್ಬೇಕು, ಹುರಿಬೇಕು ರೀ ಇವನ್ನ. ಇಲ್ಲಿ ಹುರಿದಿಟ್ಟು ನೋಡ್ರಿ, ಇವು 2 ಕಿಲೋ ಅಕ್ಕವು ಒಂದು ಚಿಕ್ಕ ಕಪ್ಪ. ಇವ್ನ ಹುರಿದಿಟ್ಟಿನಿ ರೀ. ಆಮೇಲೆ ರಾತ್ರಿನೇ ಉಪ್ಪು ಹಾಕಿ ನೆನೆ ಇಟ್ಟು ನೋಡ್ರಿ. ಎಷ್ಟು ದಪ್ಪ ಆಗ್ಯಾವ ನೋಡ್ರಿ ನೆನೆದಿದ್ದು. ಈಗ ಇದು ನೆಂದೈತೆ ಇಲ್ಲ ಅಂತ ಈಗ ನೋಡ್ರಿ. ಈಗ ನೆಂದಿದ್ಕೆ ಎರಡು ಹೋಳು ಆಗುತ್ತೆ ನೋಡ್ರಿ. ಇವನ್ ದಿನ ಎರಡು ತಿಂದ್ರಿ ಅಂದ್ರೆ ಮೊಣ್ಕಾಲು ನೋವು ಹೋಗುತ್ತೆ ನೋಡ್ರಿ. ರಾತ್ರಿ ನೆನೆ ಇಡ್ರಿ, ಮುಂಜಾನೆ ತಿನ್ನಿರಿ. ಒಂದು 50 ಗ್ರಾಮ್ ಇದ್ವು ಅಂದ್ರೆ 3 ಬಟ್ಟಲೆ ಉಪ್ಪು ಹಾಕಿ ನೀರಿನ್ಯಾಗ ರಾತ್ರಿ ನೆನೆ ಇಟ್ಬಿಡ್ರಿ. ದಿನ ಎರಡು ತಿಂದ್ಬಿಡ್ರಿ, ಅಂದ್ರೆ ಮೊಣ್ಕಾಲು ನೋವು ಹೋಗ್ಬಿಡುತ್ತೆ ನೋಡ್ರಿ.